ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಗ್ರೇಡ್ 2 ತಹಶೀಲ್ದಾರ್ ಪ್ರಭಾಕರ್ ಅವರ ನೇತೃತ್ವದಲ್ಲಿ ಅಂಬಿಗರ ಚೌಡಯ್ಯ ಜಯಂತಿ ಪ್ರಯುಕ್ತ ಅಂಬಿಗರ ಚೌಡಯ್ಯರವರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಸರಳವಾಗಿ ಅಂಬಿಗರ ಚೌಡಯ್ಯರ ಜಯಂತಿಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರುಗಳಾದ ಸೀತಾರಾಮು ಪಿವಿ, ಮಾರಪ್ಪ, ಪಿಸಿ ಪಾಳ್ಯ ರಮೇಶ್, ಹಾಲ್ಶೆಟ್ಟಳ್ಳಿ ಗೋವಿಂದಯ್ಯ, ಕೆಂಚಪ್ಪ, ಜಯರಾಮು ಹಾಗೂ ಇನ್ನೂ ಅನೇಕ ಮುಖಂಡರುಗಳು ಮತ್ತು ತಾಲೂಕು ಕಚೇರಿಯ ಸಿಬ್ಬಂದಿಗಳು ಭಾಗವಹಿಸಿದ್ದರು.
ಏನು 906ರ ಈ ಜಯಂತಿ ಬಸವಣ್ಣವರ ಆಸ್ಥಾನದಲ್ಲಿ ಇವರು ಮಂತ್ರಿಯಾಗಿ ಕೆಲಸ ಮಾಡ್ತಕ್ಕಂಥವರು, ನಿಜ ಶರಣರು, ಅಂಬಿಗ ನಂಬಿದವರಿಗೆ ಯಾವತ್ತೂ ಮೋಸ ಮಾಡೋದಿಲ್ಲ ಅನ್ನೋದು ಒಂದು ಲಿಖಿತವಾಗಿರ್ತಕ್ಕಂಥ ಅನೇಕ ಗ್ರಂಥಗಳನ್ನು ಬರೆದು ಸರ್ವಜ್ಞ ರೀತಿಯಲ್ಲಿ ಇವರು ಪ್ರಚಲಿತರಾಗಿದ್ದಾರೆ.
ಇವರು ಅಂಬಿಗರ ಚೌಡಯ್ಯ ಅವರು ಸಾಧಾರಣ ಮನೆತನದಲ್ಲಿ ಹುಟ್ಟಿ ಅವರು ಯಾವತ್ತೂ ಯಾರ ಬಗ್ಗೆನೂ ಸುಳ್ಳು ಹೇಳ್ದವರಲ್ಲ, ನಿಜವನ್ನು ಸಾಬೀತು ಮಾಡಿ ಹೇಳಿರ್ತಕ್ಕಂಥ ಒಬ್ಬ ಸಂತರು. ಈ ಸಂತರು ಇವತ್ತು ಮಾಡಿರ್ತಕ್ಕಂಥ ಏನು ಕಾರ್ಯಕ್ರಮ ಸುಮಾರು 906ರಿಂದ ಇಲ್ಲಿವರೆಗೂ ನಾವು ಸತತವಾಗಿ ಮಾಡ್ಕೊಂಡು ಬಂದಿದ್ದೇವೆ. ಸರ್ಕಾರ ಇದನ್ನು ಪರಿಗಣಿಸಿ ಇವತ್ತು ರಜಾ ಘೋಷಣೆ ಮಾಡಬೇಕು ಅಂತಲೂ ಮುಂದಿನ ದಿನಗಳಲ್ಲಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ. ನಮ್ಮ ಸಮಾಜನ ಎಷ್ಟಿಗೆ ಸೇರಿಸ್ಬೇಕು, ಮತ್ತು ಏನು ಕೆರೆಗಳಿದೆ, ಮೀನುಗಾರಿಕೆ ಮಾಡ್ತಕ್ಕಂಥ ನಮ್ಮ ಸಮಾಜವನ್ನು ಕೆರೆಗಳನ್ನು ನಮ್ಮ ಜಾತಿಗೆ ಕೊಡಬೇಕು. ಯಾರೋ ಸಮಾಜದವ್ರು ಲೀಸ್ ತಗೊಂಡು ಇನ್ನೊಬ್ರು ಕೊಟ್ಟು ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಮುಂದಿನ ದಿನಗಳಲ್ಲೇ ಈ ನಮ್ಮ ಸಮಾಜದ ಎಲ್ಲ ಗಣ್ಯರು ಸೇರಿ ಏನು ವಿಧಾನಸೌಧ ಮುಂದ್ಗಡೆ ನಿಜಶರಣರ ಅಂಬಿಗರ ಪ್ರತಿಮೆಯನ್ನು, ಪುತ್ಥಳಿಯನ್ನು ಸ್ಥಾಪನೆ ಮಾಡಬೇಕು ಅಂತ ಈಗಾಗಲೇ ಇದು ಸೆಷನ್ನಲ್ಲಿ ಅಂಗೀಕಾರವಾಗಿದೆ. ಅದನ್ನು ಮುಂದಿನ ದಿನಗಳಲ್ಲಿ ನಾವೆಲ್ಲ ಹೋರಾಟ ಮಾಡಿ ಎಷ್ಟಿ ಸೇರಿಸ್ತಕ್ಕಂಥದ್ದು, ಅಂಬಿಗರ ಚೌಡಯ್ಯನವರ ಪುತ್ಥಳಿಯನ್ನು ಇದು ವಿಧಾನಸೌಧ ಮುಂದೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿ ಮುಂದಿನ ದಿನಗಳಲ್ಲಿ ನಾವೆಲ್ಲ ಹೋರಾಟ ಮಾಡ್ತೀವಿ ಅಂತೇಳಿ ನಾನು ಮಾತಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ನಾನು ಭಾಷಣ ಮುಗಿಸ್ತೀನಿ. ಜೈ ಜೈ ಕರ್ನಾಟಕ.
ambigarachowdaiah ಜಯಂತಿಯನ್ನು ತಾಲೂಕು ಕಚೇರಿಯಲ್ಲಿ ಇಲ್ಲಿ ಇರ್ತಕ್ಕಂಥ ಎಲ್ಲ ಸಮುದಾಯದ ಅಧ್ಯಕ್ಷರುಗಳು ಇರ್ಬೋದು, ಸದಸ್ಯರುಗಳು ಹಾಗೂ ನಮ್ಮ ಸಾರ್ವಜನಿಕರು ಹಾಗೂ ಮಾಧ್ಯಮ ಮಿತ್ರರೇ, ಏನು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಾಳ ಸೊಗಸಾಗಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದೀರಾ. ನಮ್ಮ ಅಂಬಿಗರ ಚೌಡಯ್ಯ ಇವರು 12ನೇ ಶತಮಾನದ, ಅಂದರೆ ಬಸವಣ್ಣವರ ಸಮಕಾಲೀನಲ್ಲಿ ಕಂಡುಬಂದಂಥ ಮಹಾನ್ ವ್ಯಕ್ತಿ. ಇವರು ಕಾಯಕವೇ ಕೈಲಾಸ ಎಂಬುದನ್ನು ನಂಬಿದಂಥ ಮಹಾನ್ ವ್ಯಕ್ತಿ. ಇವರು ಕಾಯಕದಲ್ಲಿ ನದಿಯನ್ನು ದಾಟಿಸ್ತಕ್ಕಂಥ, ಅಂದರೆ ಅಂಬಿಗರಾಗಿ ಕೆಲಸವನ್ನು ಮಾಡ್ತಾಯಿದ್ರು. ದೋಣಿಯಲ್ಲಿ ಒಂದು ದಡದಿಂದ ಇನ್ನೊಂದು ದಡಕ್ಕೆ ಜನರನ್ನು ತಲುಪಿಸುವಂಥ ಕೆಲಸ ಕಾಯಕವನ್ನು ಮಾಡ್ತಾಯಿದ್ರು. ಇಂಥ ಸಂದರ್ಭದಲ್ಲಿ ಅವರು ಭಾಳ ಶ್ರೇಷ್ಠ ವಚನಕಾರರಾಗಿ ಕಂಡುಬಂದರು, ಸಮಾಜ ಸುಧಾರಕರಾಗಿ ಕಂಡು ಬರ್ತಾರೆ. ಇವರು ಜಾತಿಯನ್ನು ಹಾಗೂ ಸುಳ್ಳನ್ನು ಹೇಳೋದನ್ನು, ಅನ್ಯಾಯವನ್ನು ಖಂಡಿಸ್ತಕ್ಕಂಥ ಕಠೋರ ವ್ಯಕ್ತಿಯಾಗಿ ಕಂಡು ಬರ್ತಾ ಹೋಗ್ತಾರೆ. ಇವರಿಗೆ ಸುಳ್ಳು ಹೇಳೋರನ್ನ ಕಂಡ್ರೆ ಆಗ್ತಾ ಇರಲಿಲ್ಲ. ಹಾಗಾಗಿ ಇವರು ಸತ್ಯವನ್ನು ನಂಬಿದಂಥ ವ್ಯಕ್ತಿ. ಹಾಗಾಗಿ ಸಮಾಜದ ಉದ್ಧಾರಕ್ಕಾಗಿ ಶ್ರಮಿಸಿದಂಥವ್ರು. ಇಂತಹ ಇವರ ಒಂದು ಏನು ಉದ್ದೇಶ ಇದೆ, ಇವು ಸಮಾಜಕ್ಕೆ ಬಹಳ ಉತ್ತಮವಾಗಿ ಕಂಡುಬರ್ತಕ್ಕ ಮೌಲ್ಯಗಳಾಗಿರ್ತವೆ. ಇವುಗಳನ್ನು ಎಲ್ಲರೂ ಸಹ ಅಳವಡಿಸ್ಕೊಂಡಂತಲ್ಲಿ ಸಮಾಜದ ಉದ್ಧಾರ ಆಗೋದು ಖಂಡಿತ ಆಗಿರುತ್ತೆ. ಇಂತಹ ಅವರ ಜಯಂತಿಯನ್ನು ನಾವು ತಾಲೂಕು ಕಚೇರಿಯಲ್ಲಿ ಈ ದಿನ ಆಚರಿಸಿದ್ದೀವಿ. ಇದರಲ್ಲಿ ಸಹಕರಿಸಿದಂಥ ಎಲ್ಲರಿಗೂ ಸಹ ವಂದಿಸ್ತಾ ನಾನು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂಥ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.
906ನೇ ಶ್ರೀ ambigarachowdaiah ಜಯಂತಿಯ ಶುಭಾಶಯಗಳೊಂದಿಗೆ, ಎಲ್ರಿಗೂ ಶುಭಾಶಯಗಳೊಂದಿಗೆ ಒಂದು ಮಾಹಿತಿ ಅಧಿಕಾರಿ ವರ್ಗದವರ ಹತ್ರ ನಾವು ಕೇಳ್ಕೊತಾ ಇದ್ದೀವಿ. ನಮಗೆ ಅಂಬಿಗರ ಜಯಂತಿ ಬಗ್ಗೆ ಯಾವುದೇ ಒಂದು ಮೀಟಿಂಗಿಗಾಗಲಿ ಇನ್ನೊಂದಕ್ಕಾಗಲಿ ಮತ್ತೊಂದಕ್ಕಾಗಲಿ ಕರೆದಿಲ್ಲ. ಮುಂದಿನ ಸತಿಗಾದ್ರೂ ನಮ್ಮ ಸಮಾಜದ ಮುಖಂಡರುಗಳನ್ನ ಗುರುತಿಸಿ ನೀವು ಒಂದು ಮಾಹಿತಿ ಕೊಡಿ ಫಸ್ಟು. ಈಗ ಇಷ್ಟು ಇಷ್ಟು ಬೇಜವಾಬ್ದಾರಿಯಾಗಿ ಮಾಡುವಂಥ ಅವಶ್ಯಕತೆ ಏನಿಲ್ಲ. ಇನ್ನೂ ಜನ ಇದ್ದಾರೆ ನಮ್ಮ ಸಮಾಜದಲ್ಲಿ, ತುಂಬ ಜನ ಇದ್ದಾರೆ. ಅವ್ರಿಗೆಲ್ಲ ಮಾಹಿತಿ ಕೊಟ್ಟರೆ ಬರ್ತಾರೆ ಒಂದು ಅರ್ಧ ಗಂಟೆ. ನಾವೆಲ್ಲರೂ ಸೇರ್ಕೊಂಡು ಒಗ್ಗಟ್ಟಾಗಿ ನಾವು ನೀವೆಲ್ಲ ಸೇರ್ಕೊಂಡು ಮಾಡೋಣ. ನಮಗೆ ಮಾಹಿತಿ ಕೊಡಿ, ಇಂಥ ದಿವಸ ನಾವು ಮೀಟಿಂಗ್ ಹಾಕೊಂಡಿದ್ದೀವಿ ಅಂತ ನಮಗೆ ಮಾಹಿತಿ ಬಂದರೆ ಆ ಮೀಟಿಂಗಲ್ಲಿ ನಾವು ಭಾಗವಹಿಸ್ತೀವಿ, ನೀವೇನು ಮಾಡ್ತೀರಾ ನಾವೇನು ಮಾಡೋಣ, ಅದೆಲ್ಲ ಕುಂತ್ಕೊಂಡು ಮಾತಾಡಿ ಒಂದು ಚರ್ಚೆ ಮಾಡಿ 10 ಜನದ ಒಂದು ಒಮ್ಮತ ತಗೊಂಡು ಇದನ್ನು ಇನ್ನೂ ಅದ್ಧೂರಿಯಾಗಿ ಈ ಶರಣರಲ್ಲಿ ಶರಣು ಇವರು ಅಂಬಿಗರ ಚೌಡಯ್ಯನವರು, ಬರೀ ಶರಣರಲ್ಲ, ಶರಣರಲ್ಲಿ ಶರಣರು. ಆದ್ದರಿಂದ ನಮಗೂ ಮಾಹಿತಿ ಕೊಡಿ, ನಮ್ಮ ಸಮಾಜದಿಂದ ಒಂದು ಮೀಟಿಂಗ್ ಕರೀರಿ, ಮಾಹಿತಿ ಕೊಡಿ, ನಾವು ನೀವೆಲ್ಲ ಸೇರಿ ಕೈ ಜೋಡಿಸಿ ಅದ್ಧೂರಿಯಾಗಿ ಮಾಡೋಣ.
ಮೊದಲಿಗೆ 906ನೇ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವದ ಕಾರ್ಯಕ್ರಮದ ಶುಭಾಶಯಗಳನ್ನು ತಿಳಿಸ್ತಾ, ಮಾನ್ಯ ವೇದಿಕೆ ಮೇಲಿರೋ ಈ ಸರ್ಕಾರಿ ನೌಕರರೇ, ನಮ್ಮ ಸೀತಾರಾಮಣ್ಣವರೇ, ನಮ್ಮ ಸಮಾಜದ ಬಂಧುಗಳೇ, ಹಾಗೂ ನಾವೊಂದೆರಡು ಮಾತಾಡ್ತೀನಿ ಅಂಬಿಗರ ಚೌಡಯ್ಯನ ಬಗ್ಗೆ. ಅಂಬಿಗರ ಚೌಡಯ್ಯನವರು 12ನೇ ಶತಮಾನದಲ್ಲಿ ಬಸವಣ್ಣವ್ರ ಜೊತೆ ಇದ್ದ ನೇರವಾದಿ ನಿಷ್ಠುರವಾದಿ ಯಾರು ಇದ್ದರೆ ಅದು ನಮ್ಮ ಅಂಬಿಗರ ಚೌಡಯ್ಯ. ಅವರು 12ನೇ ಶತಮಾನದಲ್ಲಿ ಡಾಂಬಿಕ ವಿರುದ್ಧ, ಮೌಢ್ಯತೆ ವಿರುದ್ಧ, ಈ ಜನಾಂಗದ ವಿರುದ್ಧ ನೇರವಾಗಿ ನಿರಂತರ ಹೋರಾಟ ಮಾಡಿ ಒಳ್ಳೆ ವಚನ ಬರೆದು ನೇರವಾಗಿ ವಚನ ಬರೆದಿರೋದು ಅಂದರೆ ನಮ್ಮ ಅಂಬಿಗರ ಚೌಡಯ್ಯ. ನಮ್ಮ ಅಂಬಿಗರ ಚೌಡಯ್ಯನವರು 12ನೇ ಶತಮಾನದಲ್ಲೇ ಈ ಸಮಾಜದ ಅಂಕು ಡೊಂಕುಗಳನ್ನು ತಿದ್ದದ ವಚನಗಳ ಮೂಲಕ ತಿಳಿಸಿದ್ದಾರೆ. ಅದನ್ನು ಎಲ್ಲರೂ ಒಂದೊಂದು ಒಂದೊಂದು ವಚನ ಅವರು ಅರ್ಥ ಮಾಡ್ಕೊಂಡ್ರೆ ನಿಜವಾಗ್ಲೂ ನಾವೆಲ್ಲೋ ಈ ಸಮಾಜ ಎಲ್ಲೋ ಹೋಯ್ತಾ ಇದೆ. 12ನೇ ಶತಮಾನದಲ್ಲಿ ವಚನಕಾರರು ಏನು ನೀವು ಸಾರ್ಬಿಟ್ಟು ಹೋಗಿದ್ರು, ಇವತ್ತು ನಾವು ಎಲ್ಲಿಗೆ ಹೋಯ್ತಿದ್ದೀವಿ? ಈ ಸಮಾಜ ಸಣ್ಣ ಸಣ್ಣ ಪುಟ್ಟ ಸಮಾಜಗಳನ್ನ ತುಳಿತಕ್ಕೊಳಗಾಗಿರೋ ಸಮಾಜಗಳನ್ನ ಯಾವ ರೀತಿ ಮಾಡ್ತಾ ಇದೆ ನೋಡಿ, ಮಾಹಿತಿನೇ ಇಲ್ಲ. ಹೆಚ್ಚಿನ ಜನಸಂಖ್ಯೆ ಸರ್ಕಾರದವ್ರು ಮಾಡಬೇಕಾಗಿರೋ ಕಾರ್ಯಕ್ರಮ ಇದು. ಇದು ನಮಗೆ ಮಾಹಿತಿ ಇಲ್ಲ. ನಮ್ಗೆ ರಾತ್ರಿ ಯಾರೋ ಹೇಳಿದ್ರು ಬಂದು ಒಂದೆರಡು ವಚನ ಹೇಳ್ತೀನಿ ಅವ್ರನ್ನ. ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಹಿಡಿಯಲಾದರೆ ಎಂಡಿರ ಚಿಂತೆ, ಎಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಶಿವ ಚಿಂತೆಯಲ್ಲಿದ್ದವರನ್ನು ಯಾರನ್ನು ಕಾಣದಿಂದಾತ ನಮ್ಮ ಅಂಬಿಗರ ಚೌಡಯ್ಯ. ಅವರು ವಚನಗಳು ನಿಜವಾಗ್ಲೂ ತುಂಬ ಅದ್ಭುತ ಆಗುವೆ. ಹುಚ್ಚೆಯ ಬಚ್ಚಲಲ್ಲಿ ಹುಟ್ಟಿ ನನ್ನ ಕುಲ ಹೆಚ್ಚು ನಿನ್ನ ಕುಲ ಹೆಚ್ಚು ಅಂತ ಬಡಿದಾಡುವ ಕಳ್ಳ ನಾಯಿಗಳನ್ನು ಹಿಡಿತಂದು ನಮ್ಮ ಮಾದಾರ ಚೆನ್ನಯ್ಯನ ಹಳೆ ಪಾದರಕ್ಷೆಯನ್ನು ತೆಗೆದುಕೊಂಡು ಟೊಕಟೊಕನೆ ಒಡೆಯಂದಾತ ನಮ್ಮ ಅಂಬಿಗರ ಚೌಡಯ್ಯ. ನಿಜವಾಗ್ಲೂ ಅವ್ರ ವಚನಗಳನ್ನ ಅರ್ಥ ಮಾಡ್ಕೋಬೇಕು. ನಮ್ಮ ಸಮಾಜ ಎಲ್ಲೋ ಹೋಗ್ತಾ ಇದೆ, ಇವೆಲ್ಲ ಭಾಷಣ ಮಾಡೋಕ್ಕೆ ಸೀಮಿತ ಆಗಬಾರ್ದು, ಅವನ್ನ ಅರ್ಥ ಮಾಡ್ಕೋಬೇಕು. ಈ ಸಮಾಜಕ್ಕೆ ನೋಡಿ, ಎಲ್ಲ ಸರ್ಕಾರಿ ಕಾರ್ಯಕ್ರಮಗಳು ಎಲ್ಲ ಬೇಕಾದ ಕಾರ್ಯಕ್ರಮ ಜನಗಳು ಹೆಚ್ಚಾಗಿ ಬಂದು ಕೇಳ್ತಾರೆ, ಅವ್ರು ಮಾತ್ರ ಮಾಡ್ತೀರಾ. ನಮ್ಮನ್ನು ತುಳಿತಕ್ಕೊಳಗಾಗಿರೋ ಸಮಾಜಗಳನ್ನ ಯಾಕೆ ಹೇಳಲ್ಲ, ಯಾಕೆ ಕೇಳಲ್ಲ? ಎಲ್ಲಿಗೆ ಹೋಯ್ತಾ ಇದ್ದೀವಿ? ಈ ಸಮಾಜ ಎಲ್ಲಿಗೆ ಹೋಯ್ತಾ ಇದೆ? ನಾವು ಎಲ್ಲಿ ಸಮಾನತೆ ಎಲ್ಲಿ ಬರ್ತಾ ಇದೆ? ಉಳ್ಳವರು ಶಿವಾಲಯ ಕಟ್ಟುವವರು, ನಾವೇನು ಕಟ್ಟಲಿ ಬಸವಣ್ಣರು ಹೇಳವ್ರೆ, ಎಲ್ಲಿ ಮಾಡ್ತಾ ಇದ್ದೀರಾ? ಅದನ್ನು ಅರ್ಥ ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ಚೌಡಯ್ಯನವರ ಜಯಂತಿನ ಅದ್ದೂರಿಯಾಗಿ ಮಾಡಬೇಕು ಅಂತ ಈ ಸರ್ಕಾರಕ್ಕೆ ಒತ್ತಾಯಿಸಿ ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.